ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Vasanth Giliyar ಅನ್ನುವಂಥ ವ್ಯಕ್ತಿ ನಿಮಗೆಲ್ಲ ಪರಿಚಯ ಇರಬಹುದು. ಅವನು ಏನು ಮಾಡ್ತಾನೆ ಅನ್ನೋದ್ರ ಬಗ್ಗೆ ನಿಮಗೆಲ್ರಿಗೂ ಗೊತ್ತೇ ಇದೆ. ಅದರಲ್ಲೂ ವಿಶೇಷವಾಗಿ ಸೌಜನ್ಯ ಪ್ರಕರಣವನ್ನು ಫಾಲೋ ಮಾಡೋರಿಗೆ, ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಬೇಕು ಅಂತ ಯಾರೆಲ್ಲ ಒತ್ತಾಯ ಮಾಡ್ತಿದ್ದಾರೆ ಅಥವಾ ಹೋರಾಟ ಮಾಡ್ತಿದ್ದಾರೆ ಅವ್ರಿಗಂತೂ ಈ ವಸಂತ ಗಿಳಿಯಾರ್ ಅನ್ನುವನೇನು, ಅವನ ಮನಸ್ಥಿತಿ ಏನು, ಅವನ ಯೋಗ್ಯತೆ ಏನು ಎಲ್ಲ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಸೊ ಅವನಿಗೆ ಮೊನ್ನೆ ಗೂಸಾ ಬಿತ್ತು ಅನ್ನುವಂಥದ್ದು ಒಂದಷ್ಟು ಜನ ಫೇಸ್ಬುಕ್ಕಲ್ಲಿ ಹಾಕ್ಕೊಂಡಿದ್ರು, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ಕೊಂಡಿದ್ರು. ಹಾಗಾದರೆ ನಿಜವಾಗ್ಲೂ ಏನು ನಡೀತು ಆ ಘಟನೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ಅದಕ್ಕೂ ಮೊದಲು ಈ ವಸಂತ್ ಗಿಳಿಯಾರ್ ಅಂತಹ ವ್ಯಕ್ತಿಗಳು, ಕಿರಿಕ್ ಕೀರ್ತಿ ಅಂತಹ ವ್ಯಕ್ತಿಗಳು ಏನು ಮಾಡ್ತಿದ್ದಾರೆ ಅನ್ನೋದನ್ನು ವಿವರಿಸ್ತೀನಿ. ಸೌಜನ್ಯ ಪ್ರಕರಣ ಒಂದೇ ಮಾತ್ರ ಅಲ್ಲ, ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಪ್ರತಿಯೊಂದು ಅಪರಾಧ ಪ್ರಕರಣಗಳ ಬಗ್ಗೆಯೂ ಸಹ ತನಿಖೆನೇ ಆಗಬಾರದು. ಆ ಸಾವುಗಳು ಯಾವುದರ ಬಗ್ಗೆನೂ ತನಿಖೆ ಆಗಬಾರದು. ಆ ಸಾವುಗಳ ಕುರಿತಾಗಿ ಸತ್ಯ ಹೊರಗಡೆ ಬರಬಾರ್ದು, ನ್ಯಾಯ ಸಿಗಬಾರ್ದು, ಯಾರಿಗೂ ನ್ಯಾಯ ಸಿಗಬಾರ್ದು, ಅವನ ರಕ್ಷಣೆ ಆಗಬೇಕು. ನಮ್ಮ ಬಿಗ್ ಬಾಸ್ ಒಬ್ಬ ಇದ್ದಾನೆ, ಅವನ ರಕ್ಷಣೆ ಆಗಬೇಕು. ಸೌಜನ್ಯ ಅದು ಪವಿತ್ರ ಸಾವು, ಹಾಗಾಗಿ ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡಿರ್ಬೇಕು. ಯಾರು ಮಾಡಬಾರ್ದು. ಯಾರು ಹೋರಾಟಕ್ಕೆ ಮುಂದಾಗ್ತಾರೋ, ಯಾರು ಅದನ್ನ ನ್ಯಾಯ ಕೇಳ್ತಾರೋ, ಯಾರು ಸತ್ಯ ಹೊರಗಡೆ ಬರಲಿ ಅಂತೆಲ್ಲ ಹೋರಾಡ್ತಿದ್ದಾರೋ ಅವರ ವಿರುದ್ಧ ಕೆಟ್ಟ ಕೊಳಕ ಭಾಷೆಯಲ್ಲಿ ಅಟ್ಯಾಕ್ ಮಾಡೋದು, ಎಂಜಿಲು ಮಾಧ್ಯಮಗಳಲ್ಲಿ ಕೂತ್ಕೊಳ್ಳೋದು, ಆ ಎಂಜಿಲು ಮಾಧ್ಯಮಗಳು ಮೈಕ್ ಕೊಡೋದು, ಇವರು ಕೆಟ್ಟ ಕೊಳಕ ಭಾಷೆಯಲ್ಲಿ ಕೆಟ್ಟ ರೀತಿಯಲ್ಲಿ ಸುಳ್ಳುಗಳ ಮೇಲೆ ಸುಳ್ಳು ಹೇಳಿ ಇಡೀ ರಾಜ್ಯದ ದಿಕ್ಕು ತಪ್ಪಿಸುವಂತಹ ಪ್ರಯತ್ನವನ್ನು ಮಾಡೋದು, ಇಡೀ ರಾಜ್ಯದ ದಿಕ್ಕು ತಪ್ಪಿಸುವಂತಹ ಪ್ರಯತ್ನವನ್ನು ಮಾಡೋದು, SITಯನ್ನು ಅನುಮಾನಾಸ್ಪದವಾಗಿ ನೋಡುವಂತೆ ಮಾಡೋದು, ಕಾಮಾಂಧರು, ಕೊಲೆಗಡುಕರು, ಇನ್ನು ಏನೇನು ಅನಾಚಾರಗಳು ಮಾಡಿದಾರೋ ಯಾರೆಲ್ಲ ಧರ್ಮಸ್ಥಳದಲ್ಲಿ, ಆ ಹೆಣಗಳೆಲ್ಲ ಬಂದಿದಾವಲ್ಲ, ಸಿಕ್ಕಿದಾವಲ್ಲ, ಆ ವಿಚಾರದಲ್ಲಿ ಯಾರು ದೂಷಣೆ ಮಾಡಬಾರ್ದು, ಸೈಲೆಂಟಾಗಿರ್ಬೇಕು. ಇದು ಇವರ ಕೃತ್ಯ, ಕುಕೃತ್ಯ, ನಾನ್ಸೆನ್ಸ್, ಹೊಲಸು ಮನಸ್ಥಿತಿಯ ಜನ ಇವರು. ಅಂಥ ಗಿಳಿಯಾರಿಗೆ ಒದೆ ಬಿತ್ತು ಅಥವಾ ಗೂಸ ಬಿತ್ತು ಅನ್ನುವ ರೀತಿಯಲ್ಲಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಂತು. ಆನಂತರ ಸೈಲೆಂಟ್ ಆಯ್ತದು. ಸೊ ನಿಜವಾಗ್ಲೂ ನಡೆದಿದ್ದೇನು, ಒಂದು ಖಾಸಗಿ ಚಾನೆಲ್ನ ಡಿಬೇಟ್ಗೆ ಈ ವಸಂತ ಗಿಳಿಯಾರ್ ಅನ್ನುವವನು ಹೋಗಿದ್ದ. ಆ ಒಂದು ಡಿಬೇಟ್ನಲ್ಲಿ ಮಿಕ್ಕವರು ಸಹ ಇದ್ರು. ಯಾರು? ಹೋರಾಟಗಾರ ಹರೀಶ್ ಭೈರಪ್ಪ, ಅಬ್ದುಲ್ ರಜಾಕ್ ಇವರು ಸಹ ಇದ್ರು. ಸೊ ನಿಮಗೆ ಗೊತ್ತೇ ಇದೆ ಈ ಖಾಸಗಿ ವಾಹಿನಿಗಳಲ್ಲಿ ಯಾವ ರೀತಿ ಡಿಬೇಟನ್ನು ತಗೊಂಡು ಹೋಗ್ತಾರೆ, ಅವರು TRPಗೋಸ್ಕರ ಹೇಗೆ ಏನು ಮೈ ಮೇಲೆ ಬಿದ್ದು ಹೊಡೆದಾಡುವ ಮಟ್ಟಕ್ಕೆ ತಗೊಂಡು ಹೋಗೋ ರೀತಿಯಲ್ಲಿ ತೋರಿಸಿದ್ರೇನೆ ಅವರಿಗೆ ಸಮಾಧಾನ. ಎತ್ತಿ ಕಟ್ಟೋದು, ಒಬ್ಬರ ಮೇಲೆ ಒಬ್ಬರನ್ನ ಎತ್ತಿ ಕಟ್ಟೋದು. ಆಮೇಲೆ ಅವರು ಎಂಜಿಲು ಮಾಧ್ಯಮಗಳಲ್ವಾ, ಈ ವಸಂತ್ ಗಿಳಿಯಾರು ಮತ್ತು ಆ ಎಂಜಲು ಮಾಧ್ಯಮಗಳು ಒಟ್ಟಿಗೆ ಸೇರ್ಕೊಳ್ಳೋದು, ಯಾರು ನ್ಯಾಯ ಕೇಳ್ತಿದ್ದಾರೆ, ಯಾರು ಸತ್ಯ ಹೊರಗಡೆ ಬರಬೇಕು ಅಂತ ವಾದ ಮಾಡ್ತಿದ್ದಾರೋ ಅವ್ರ ಮೇಲೆ ಅಟ್ಯಾಕ್ ಮಾಡೋದು. ಅಟ್ಯಾಕ್ ಅಂದರೆ ವಾಗ್ದಾಳಿನ ದೊಡ್ಡ ಮಟ್ಟದಲ್ಲಿ ಮಾಡೋದು, ಅವನ ರಕ್ಷಣೆಗೆ ನಿಂತ್ಕೊಂಡ್ಬಿಡೋದು, ಎಂಜಲ್ ಕಾಸು ಕೆಲಸ ಮಾಡ್ತಿರುತ್ತಲ್ಲ. ಸೊ ಅಂತಹ ಸನ್ನಿವೇಶದಲ್ಲೇ ಬಿಸಿ ಬಿಸಿ ಚರ್ಚೆ ಆಯಿತು ಆ ಚಾನೆಲ್ನ ಚರ್ಚೆಯಲ್ಲಿ ಅಂತ ಹೇಳಲಾಯಿತು. ಆ ನಂತರ ಅದೇ ಮೂಡಲ್ಲೇನೆ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದ ನಂತರ ಹರೀಶ್ ಭೈರಪ್ಪ ಕೊಟ್ಟಿರುವ ದೂರಿನಲ್ಲಿ ಏನಿದೆ ಅಂದರೆ, ಹೊರಗಡೆ ಬಂದ ನಂತರ ಚರ್ಚೆ ಅಲ್ಲಿ ಒಳಗಡೆನೆ ತುಂಬ ದೊಡ್ಡ ಗಲಾಟೆ ಆಯಿತು. ಹೊರಗಡೆ ಬಂದ ಸ್ಟುಡಿಯೋಯಿಂದ ಹೊರಗಡೆ ಆ ಚಾನೆಲ್ ಆವರಣದಲ್ಲೇ ಹೊರಗಡೆ ಬಂದ ತಕ್ಷಣನೇ ಪುನೀತ್ ಕೆರೆಹಳ್ಳಿ ಅನ್ನುವಂತಹ ಒಬ್ಬ ರೌಡಿ ಇದಾನಲ್ಲ, ತಲೆ ಹಿಡಿಯುವಂತಹ ಕೇಸಿರುವವನು, ಹೆಣ್ಣು ಮಕ್ಕಳನ್ನ ವೇಶ್ಯಾವಾಟಿಕೆಗೆ ತಳ್ಳೋ ಕೇಸಿರುವವನು, ಕೊಲೆ ಆರೋಪಿಯವನು ಹಸುವಿನ ಹೆಸರಿನಲ್ಲಿ ಕೊಂದಿರೋದು, ಅಮಾಯಕರನ್ನು ಕೊಂದಿರುವ ಕೊಲೆ ಆರೋಪಿ ಸಹ ಅವನು ಮೊನ್ನೆ ತಗೊಂಡೋಗಿ 15-20 ದಿನ ಜೈಲಲ್ಲಿ ಕೂರಿಸಿದ್ರು. ಮುಚ್ಚಳಿಕೆ ಬರ್ಕೊಡೋವರೆಗೂ ಬಿಟ್ಟಿರ್ಲಿಲ್ಲ ಅವನಿಗೆ. ಶರಣಾಗಿ ಕಾಲಿಗೆ ಬಿದ್ದು ನನ್ನನ್ನು ಬಿಟ್ಟು ಬಿಡಿ, ಬರ್ಕೊಡ್ತೀನಿ ನಾನು ಅಂತ ಹೇಳಿ ಇನ್ನು ಮೇಲೆ ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡಲ್ಲ, ಬಾಯಿ ಮತ್ತು ಎಲ್ಲವನ್ನೂ ಮುಚ್ಕೊಂಡಿರ್ತೀನಿ ಅಂತ ಹೇಳಿ ಬರ್ಕೊಟ್ಟು 10 ಲಕ್ಷ ರೂಪಾಯಿ ಬಾಂಡ್ ಕೊಟ್ಟ ಮೇಲೆ ಅವನನ್ನು ಬಿಟ್ಟಿದ್ದು. ಆದರೆ ನಾಯಿ ಬಾಲ ಡೊಂಕಲ್ವಾ, ಏನೋ ಒಂದು ಮಾಡ್ತಾನೆ ಇರುತ್ತೆ. ಇಲ್ಲಿ ಸಹ ಒಂದಿದೆ ಅಂತ ಆರೋಪ ಬಂದಿರೋದು ಹರೀಶ್ ಭೈರಪ್ಪ ಮಾಡಿರೋ ಆರೋಪ. SJ park police ಸ್ಟೇಷನ್ನಲ್ಲಿ ಹೋಗಿ ಹರೀಶ್ ಭೈರಪ್ಪ ದೂರು ಕೊಟ್ಟಿರೋದು. ಈ ಇಂತಹ ಪುನೀತ್ ಕೆರೆಹಳ್ಳಿಯ ಗೂಂಡಾ ಪಡೆ ಬಂದಿತ್ತು ಅಲ್ಲಿಗೆ. ಈ ಯಾರು ವಸಂತ ಗಿಳಿಯಾರ್ ಅನ್ನುವವನು ಕರ್ಸ್ಕೊಂಡಿದ್ದ ಅಂತ ಹರೀಶ್ ಭೈರಪ್ಪ ದೂರ್ತಾರೆ. ಬಂದು ನಮ್ಮ ಮೇಲೆ ದಾಳಿ ಮಾಡುವಂತಹ ರೀತಿಯಲ್ಲಿ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಅಂತ ಹರೀಶ್ ಭೈರಪ್ಪ ದೂರು HJ park ಇದರಲ್ಲಿ. ಗಿಳಿಯಾರು ಸಹ ಹೋಗಿದ್ದಾನೆ. ಉಲ್ಟಾ ಚೋರ್ ಕೋತ್ವಾಲ್ ಕೊಂಡಾಟೆ ಅಂತ ಒಂದು ಹಿಂದಿಯಲ್ಲಿ ಗಾದೆ ಇದೆ, ಕಳ್ಳನೇ ಪೊಲೀಸನ್ನು ಬೈದಂಗೆ. ಗಿಳಿಯಾರು ಸಹ ನಾನು ದೊಡ್ಡ ಸಾಚ, ನನ್ನ ಮೇಲೆ ದಾಳಿ ಆಗೋದು ಅಂತಹ ಪ್ರಯತ್ನಗಳು ನಡೀತಾ ಇದೆ, ಅಪಾಯ ಇದೆ ಅಂತ ಹೋಗಿ ಅಲ್ಲಿ ಹೋಗಿ ಅವನು ಒಂದು ದೂರು ಕೊಟ್ಟಿದ್ದಾನೆ. ಎರಡೂ ಸಹ ಇಲ್ಲಿವರೆಗೆ FIR ಆಗಿಲ್ಲ, ಒಬ್ರೊಬ್ರು ದೂರು ಕೊಟ್ಕೊಂಡಿದ್ದಾರೆ. ಸೊ ಇದಿಷ್ಟು ಅಲ್ಲಿ ನಡೆದಿದ್ದು, ಯಾವುದೇ ಗೂಸ ಬಿದ್ದಿದ್ದು ಹೊಡೆದಿದ್ದು ಏನೂ ನಡೆದಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಗಿಳಿಯಾರ್ ಅನ್ನುವಂಥವನಿಗೆ ಒದೆ ಬಿತ್ತು ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿತ್ತು. ಸ್ವಲ್ಪ ಹೊತ್ತು ಬಂತು, ಆ ನಂತರ ಯಾಕೋ ಸೈಲೆಂಟ್ ಆಗೋಯ್ತು. ಯಾಕಂದರೆ ಅದು ಎಲ್ಲೆಲ್ಲಿಂದನೋ ಬೇರೆ ಬೇರೆ ರೀತಿಯಲ್ಲಿ ರೆಕ್ಕೆ ಪುಕ್ಕ ಪಡ್ಕೊಂಡು ಬರ್ತದೆ, ರೆಕ್ಕೆ ಪುಕ್ಕ ಪಡ್ಕೊಂಡು ಮುಂದಕ್ಕೆ ಬರ್ತಾ ಇರ್ತದೆ. ಅಂತಹದ್ದೆಲ್ಲ ಘಟನೆಗಳು ವಿಚಾರಗಳಲ್ಲಿ 1ಕ್ಕೆ 2, 2ಕ್ಕೆ 10, 10ಕ್ಕೆ 100 ಅದೆಲ್ಲ ಬರ್ತವೆ. ಅದರಲ್ಲಿ ಈ ಗಿಳಿಯಾರ್ ಅನ್ನುವಂಥವನು ಫೇಮಸ್. ಅದರಲ್ಲೆಲ್ಲ ಸುಳ್ಳು ಹರಡೋದು, ಸುಳ್ಳು ಸುಳ್ಳು ಹೇಳೋದು, ದಾರಿ ತಪ್ಪಿಸೋದು, ನ್ಯಾಯ ಸಿಗಬಾರ್ದು ಅಂತಾರಲ್ಲ ಇವರು, ತನಿಖೆನೇ ಆಗಬಾರ್ದು ಅಂತಾರಲ್ಲ. ತನಿಖೆ ಆಗಿಲ್ಲ ಅಂದರೆ ನ್ಯಾಯ ಹೇಗೆ ಸಿಗುತ್ತೆ? ತನಿಖೆನೇ ಆಗಬಾರ್ದು.
ಎಂಥ ನಾನ್ಸೆನ್ಸ್ ಮನುಷ್ಯರು ಇವರೆಲ್ಲ. ಇವ್ರನ್ನೆಲ್ಲ ನಾವು ಟಿವಿಯಲ್ಲಿ ನೋಡ್ತೀವಿ. ಯಾಕೆಂದ್ರೆ ಆ ಎಂಜಲು ಮಾಧ್ಯಮಗಳು ಇವ್ರನ್ನ ಹೋಗಿ ಎಳ್ಕೊಂಡು ಬರ್ತವೆ. ಯಾಕಂದ್ರೆ ಆ ಎಂಜಲು ಮಾಧ್ಯಮಗಳು, ಈ ನಾನ್ಸೆನ್ಸ್ಗಳು ಎಲ್ಲ ಒಂದೇ ಮನಸ್ಥಿತಿ. ನ್ಯಾಯ ಸಿಗಬಾರ್ದು, ಅವನ ರಕ್ಷಣೆ ಆಗಬೇಕು, ಅಷ್ಟೇ ಇವ್ರದ್ದು ಉದ್ದೇಶ ಆ ಕಾರಣಕ್ಕೆ. ಸೊ ಇದಿಷ್ಟು ಏನು ನಡೀತು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಅಷ್ಟೇನೆ. ವಸಂತ ಗಿಳಿಯರ್ ಅನ್ನುವನಿಗೆ ಗೂಸ ಬಿದ್ದಿಲ್ಲ, ಗೂಸ ಬಿದ್ದಿಲ್ಲ ಫಸ್ಟು ಈಗ ಬರ್ತಿರುವಂತಹ ಸುದ್ದಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.